ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಎಲ್ಲರಿಗೊಂದು ಹೆಲ್ಪ್ ಆಗುವಂಥ ಒಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಮೂವತ್ತೇಳು ಮೂವತ್ತೆಂಟು ವರ್ಷ ಆಗುವಾಗಲೇ ಕೆಲವೊಬ್ಬರಿಗೆ ಹೆಲ್ತ್ ಅಪ್ಸೆಟ್ ಸ್ಟಾರ್ಟ್ ಆಗ್ತದಲ್ವ. ಹಾಗೆಯೇ ಅಂದರೆ ಆ ಏಜಲ್ಲಿ ನಾವು ಯಾವುದೆಲ್ಲ ತಪ್ಪು ಮಾಡಬಾರ್ದು. ಇನ್ನು ನಮ್ಮ ಈ ಹೆಂಗಸರು ಒಂದು ನಲವ ಮೂವತ್ತೇಳು ವರ್ಷ ಆಗುವಾಗಲೇ ಯಾವ ಥರದ್ದು ಆಹಾರನ ಸೇವಿಸಬೇಕು, ಹಾಗೆಯೇ ಅಂದರೆ ನಮ್ಮ ಲೈಫ್ ಸ್ಟೈಲನ್ನು ನಾವು ಯಾವ ಥರ ಚೇಂಜ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಿಮಗೆ ಇದು ಇಷ್ಟ ಆದರೆ, ಅಂದರೆ ಇದು ತುಂಬ ಒಂದು ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತೇಳಿ ಅನಿಸಿದರೆ ನೀವು ಆದಷ್ಟು ಶೇರ್ ಮಾಡಿ, ಅಂದರೆ ತುಂಬ ಜನರಿಗೆ ಒಂದು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಹಾಗೆಯೇ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಒಂದು ತರ್ಟಿ ಸೆವೆನ್ ತರ್ಟಿ ಏಯ್ಟ್ ಅಂದರೆ ಮೂವತ್ತೇಳು ಮೂವತ್ತೆಂಟರ ಒಂದು ವಯಸ್ಸು ಬರುವಾಗ ನಾವು ಕೆಲವೊಂದು ವಸ್ತುವಿಂದ ದೂರ ಇರಬೇಕಾಗ್ತದೆ. ಆಮೇಲೆ ನಮ್ಮ ಆರೋಗ್ಯನ ಒಂದು ನಾವು ಕಾಪಾಡ್ಕೊಳ್ಬೇಕಂತ ಹೇಳಿದ್ರೆ ಅಂಥ ತಪ್ಪುಗಳನ್ನು ನಾವು ಜಾಸ್ತಿಯಾಗಿ ಮಾಡಲಿಕ್ಕೆ ಹೋಗಬಾರ್ದು. ಅದು ಯಾವುದಂತೇಳಿದರೆ ಏನಂತೇಳಿದರೆ ನಾನು ಹೋದ ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ, ಸ್ವಲ್ಪ ಏನಾದರೂ ಒಂದು ಹೆಲ್ತಿದು ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳುವಾಗಲೇ ನಾವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಬೇಕಾಗ್ತದೆ, ಕೆಲವೊಂದು ಟೆಸ್ಟ್ ಮಾಡಬೇಕಾಗ್ತದೆ. ಖಂಡಿತ ಕೇರ್ಲೆಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈಗಿನ ಇದರಲ್ಲಿ ಅಂಥದ್ದೆಲ್ಲ ಕೇರ್ಲೆಸ್ ಆಗೋದಿಲ್ಲ. ಕೇರ್ಲೆಸ್ ಮಾಡಿದರೆ ಒಂದಕ್ಕೆ ಒಂದು ಅಪಾಯ ನಾವು ತಂದುಕೊಂಡಾಗ್ತದೆ, ನಮಗೆ ನಾವೇ ಅಪಾಯ ತಂದುಕೊಂಡಾಗೆ ಆಗ್ತದೆ. ಆದಷ್ಟು ನಾವು ನಮ್ಮ ನಮ್ಮ ಬಗ್ಗೆನೇ ನಾವು ಕೇರ್ ತೊಗೊಳ್ತಾ ಇರಬೇಕಾಗ್ತದೆ. ಮೇನ್ ಅಂತೇಳಿದರೆ ಈ ಬಿ ಪಿ ಶುಗರ್ ಅಂತೂ ನಾವು ನಮಗೆ ಇರದೇ ಇದ್ದರೂ ಸಹ ಅದನ್ನು ಒಂದು ಟೆಸ್ಟ್ ಮಾಡಿಸ್ತಾ ಇರಬೇಕಾಗ್ತದೆ. ಈ ಬಿ ಪಿ ಮತ್ತು ಶುಗರಿಂದನೇ ಕೆಲವೊಂದು ಕಾಯಿಲೆಗಳು ನಮಗೆ ಬಂದದ್ದು ಗೊತ್ತಾಗೋದೇ ಇಲ್ಲ. ಹಾಗಾಗಿ ಇದೊಂದು ಟೆಸ್ಟ್ ಮಾಡಿಸ್ತಾ ಇರಿ. ಆಮೇಲೆ ಈ ಇದು ನೋವೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತಲ್ಲ, ಹೊಟ್ಟೆ ನೋವು ಆಗಲಿ, ಬೆನ್ನು ನೋವು ಅಥವಾ ಗಂಟಲು ನೋವು, ಮತ್ತು ತಲೆನೋವು, ಕಾಲು ನೋವು, ಈ ನೋವು ಯಾವುದೇ ಥರದ್ದು ನೋವು ಇರಲಿ ನಮ್ಮ ಬಾಡಿಯಲ್ಲಿ, ಆದಷ್ಟು ನಾವು ಅದನ್ನು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಕೆಲವೊಂದು ಅಂದರೆ ಒಂದಕ್ಕೊಂದು ಅದು ಇದಿರ್ತದೆ, ಸಂಬಂಧ ಇರ್ತದೆ ಒಂದಕ್ಕೊಂದು. ಹಾಗಾಗಿ ನಾವು ಅದನ್ನು ನೋವು ಬಂದಿದೆ ಏನಾದರೂ ಒಂದು ಪೇನ್ ಕಿಲ್ಲರ್ ತೊಗೊಂಡು ಅದನ್ನು ನಾವು ಕಮ್ಮಿ ಮಾಡ್ಕೊಳ್ಳುವ ಅನ್ನೋದು ಸಹ ತಪ್ಪು. ಆದಷ್ಟು ನೀವು ಅದು ಯಾವ ಥರದ್ದು, ಯಾವುದರಿಂದ ಆ ನೋವು ಬರ್ತಾ ಇದೆ ಅನ್ನೋದನ್ನು ಸಹ ಅದನ್ನು ಪತ್ತೆ ಹಚ್ಚಬೇಕಾಗ್ತದೆ. ಅಂದರೆ ದೊಡ್ಡದಾಗಿ ನಮಗೆ ಗೊತ್ತಾಗೋದಕ್ಕಿಂತ ಮೊದಲು ಇದು ಚಿಕ್ಕದಾಗಿರುವಾಗಲೇ ನಾವು ಅದನ್ನು ಕಮ್ಮಿ ಮಾಡ್ಕೊಳ್ಬೋದು. ಹಾಗಾಗಿ ಅಥವಾ ನರದ್ದು ಏನಾದರೂ ಪ್ರಾಬ್ಲಮ್ ಇರ್ಬೋದು ನೋವಿಗೆ, ಅಥವಾ ನಮಗೆ ಬೋನಿದು ಏನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಕಾಲು ನೋವು ಬರ್ತದೆ. ಕೆಲವೊಂದೆಲ್ಲ ಇದು ಇರುವಾಗ ನಾವು ಇಂಥದ್ದೆಲ್ಲ ಒಂದು ಫಸ್ಟೇನೆ ನಾವು ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಈ ನೋವಿಗೆ ಆಗಲಿ ಅಥವಾ ನಮ್ಮ ಆರೋಗ್ಯಕ್ಕೆ ಪ್ರೋಟೀನು ತುಂಬ ಮುಖ್ಯ. ಹಾಗೆಯೇ ಆ ಪ್ರೋಟೀನನ್ನು ನಾವು ತಗೊಳ್ಳುವಾಗ ಅದರಲ್ಲಿ ತುಂಬ ಕೊಬ್ಬಿನ ಅಂಶ ಇರುವಂಥದ್ದನ್ನು ನಾವು ತಗೊಳ್ಳಿಕ್ಕೆ ಹೋಗಬಾರ್ದು.
ಆದರೆ ನಮ್ಮ ಬಾಡಿಗೆ ಪ್ರೋಟೀನ್ ಬೇಕು, ತುಂಬ ಕೊಬ್ಬಿರುವಂಥದ್ದನ್ನು ನಾವು ತಗೊಳ್ಳಿಕ್ಕೆ ಹೋಗಬಾರ್ದು. ಕಡಿಮೆ ಕೊಬ್ಬಿನಾಂಶ ಇರುವಂತಹ ಪ್ರೋಟೀನನ್ನು ನಮ್ಮ ಬಾಡಿಗೆ ನಾವು ತಗೊಳ್ತಾ ಬರಬೇಕಾಗ್ತದೆ. ಇದರಿಂದ ಸಹ ನಮಗೆ ಒಂದು ಏನಾದರೂ ಒಂದು ಪೇನಿನಂಥದ್ದೆಲ್ಲ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತವಾಗ್ಲೂ ಇದನ್ನು ಮಾಡ್ತಾ ಹೋಗಿ. ಯಾಕಂತೇಳಿದರೆ ಈಗ ನಾವೆಲ್ಲ ಒಂದು ಮೂವತ್ತೈದು ವರ್ಷ ಎಲ್ಲ ಇರುವಾಗ ತುಂಬ ಕೇರ್ಲೆಸ್ ಮಾಡಿದ್ದೇವೆ. ಈಗ ಅಂಥದನ್ನೆಲ್ಲ ನಾವು ಫೇಸ್ ಮಾಡ್ತಾ ಇದ್ದೇವೆ, ಈ ನೋವು ಅಂಥದ್ದೆಲ್ಲ. ಕೆಲವೊಬ್ರು ಅಂದ್ಕೊಳ್ಬೋದು ಇವರೇನು ಡಾಕ್ಟ್ರಾ ಹಾಗೆ ಅಂತೇಳಿ. ಖಂಡಿತವಾಗ್ಲೂ ಅಂದರೆ ನಾವು ಫೇಸ್ ಮಾಡಿರುವಂಥದ್ದು ನಮ್ಮ ನಂತರದ ಮಕ್ಕಳೆಲ್ಲ ಫೇಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ವಿಡಿಯೋ ಮಾಡಿ ನಾನು ಹೇಳ್ತಾ ಇದ್ದೇನೆ. ಆದ ಹಾಗೆಯೇ ನೀವೇನಾದರೂ ಮದ್ಯ ಸೇವನೆ ಮಾಡ್ತಾ ಇದ್ದರೆ ಖಂಡಿತ ಅದನ್ನು ಕಡಿಮೆ ಮಾಡ್ತಾ ಬನ್ನಿ. ಒಂದೇ ಸಲ ಬಿಟ್ಟರೂ ಸಹ ಅದು ಸೈಡ್ ಎಫೆಕ್ಟ್ ಉಂಟು. ಹಾಗಾಗಿ ಅದನ್ನು ಕಡಿಮೆ ಮಾಡ್ತಾ ಬನ್ನಿ. ಸ್ವಲ್ಪ ಒಂದು ಫೋರ್ಟಿ ಆಗುವಾಗ ಅದನ್ನು ನೀವು ಸ್ಟಾಪ್ ಮಾಡೋದು ಒಳ್ಳೆಯದು. ಅದರಿಂದ ಸಹ ಅನಾರೋಗ್ಯ ತುಂಬ ಸ್ಟಾರ್ಟ್ ಆಗಲಿಕ್ಕೆ ಒಂದು ರೀಸನ್ ಅಂತ ಹೇಳ್ತೇನೆ ನಾನು. ಆದಷ್ಟು ಅದನ್ನು ಕಂಟ್ರೋಲ್ ಮಾಡ್ತಾ ಬನ್ನಿ, ಮತ್ತು ಅದನ್ನು ಬಿಡೋದು ತುಂಬ ಒಳ್ಳೆಯದು. ಅಂದರೆ ನಾನೀಗ ಹೇಳ್ತಾ ಇರೋದು ಅಂದರೆ ಏಜ್ ಆಗ್ತಾ ಇರುವಾಗ, ಏಜ್ ಅಂತೇಳಿದರೆ ತುಂಬ ಅಲ್ಲ, ಒಂದು ತರ್ಟಿ ಏಯ್ಟ್ ಫೋರ್ಟಿ ಅಂತ ಹೇಳುವಾಗಲೇ ನೀವು ಅದನ್ನು ಸ್ವಲ್ಪ ಸ್ಟಾಪ್ ಮಾಡೋದು ತುಂಬ ಒಳ್ಳೆಯದು. ಹೇಳಿದೆ ಬಿ ಪಿ ಮತ್ತು ಶುಗರನ್ನು ಟೆಸ್ಟ್ ಮಾಡಿಸ್ತಾ ಇರಿ ಅಂತೇಳಿ. ಅಂದರೆ ಈಗ ಒಂದು ಮೂವತ್ತೆಂಟು ವರ್ಷ ಅದಕ್ಕಿಂತ ಮೊದಲೇ ಈಗ ಎಲ್ಲರಿಗೂ ಸಹ ಬಿ ಪಿ ಅದೆಲ್ಲ ಸ್ಟಾರ್ಟ್ ಆಗ್ತದೆ. ಆದರೂ ಸಹ ಒಂದು ತರ್ಟಿ ಏಯ್ಟ್ ಆಗುವಾಗಲೇ ಅದು ಸ್ಟಾರ್ಟ್ ಆಗ್ತದೆ ಬಿ ಪಿ ಮತ್ತು ಶುಗರೆಲ್ಲ. ಆ ಟೈಮಲ್ಲಿ ನೀವು ಈ ಬಿ ಪಿಯನ್ನು ನೆನಪಲ್ಲಿ ನೀವು ಚೆಕ್ ಮಾಡಿಸ್ತಾ ಇರಿ. ಅಂದರೆ ಒಂದೇ ನಿಮಗೆ ತಲೆನೋವು ತುಂಬ ಬರುವುದು, ಹೈ ಬಿ ಪಿ ಇದ್ದವರಿಗೆ ತಲೆನೋವು ತುಂಬ ಬರ್ತದೆ, ಅಥವಾ ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಥವಾ ತುಂಬ ಬೆವರ್ತೇವೆ, ಅಂಥದ್ದೆಲ್ಲ ಇರುವಾಗ ನೀವು ಇದನ್ನು ಒಂದು ಟೆಸ್ಟ್ ಮಾಡಿಸ್ತಾ ಇರಿ ಬಿ ಪಿ ಎಲ್ಲ. ನಾವೀಗ ಕುತ್ಕೊಳ್ಳು ಇದರಲ್ಲಿ ಸಹ ನಮಗೆ ಈಗ ಬೆನ್ನು ನೋವು ಅಥವಾ ಕೆಳಗೆ ಹೊಟ್ಟೆ ನೋವು ಅಂಥದ್ದೆಲ್ಲ ಬರಲಿಕ್ಕೆ ಸಹ ಸಾಧ್ಯತೆ ಉಂಟು. ಹಾಗಾಗಿ ನಾವು ಯಾವಾಗಲೂ ಸಹ ಕುತ್ಕೊಳ್ಳುವಾಗ ಒಂದು ನೀಟಾಗಿ ಕುತ್ಕೊಳ್ಳುವಂಥ ಒಂದು ಅಭ್ಯಾಸ ಕಲ್ ಅಥವಾ ಹೀಗೆ ಬಗ್ಗಿ ಕುತ್ಕೊಳ್ತಾರೆ ಕೆಲವೊಬ್ಬರು, ಹೀಗೆ ಹೀಗೆ ಕುತ್ಕೊಳ್ತಾರೆ. ಮೊಬೈಲ್ ನೋಡೋ ಇದರಲ್ಲಿ ಮಕ್ಕಳೆಲ್ಲ ಕೇರ್ಲೆಸ್ ಮಾಡ್ತಾರೆ, ಮತ್ತೆ ಮತ್ತೆ ಅವರಿಗೆ ಗೊತ್ತಾಗ್ತದೆ. ಕುಳಿತುಕೊಳ್ಳುವಂಥ ಒಂದು ಇದು ಸಹ ಭಂಗಿ ಸಹ ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ನಮಗೆ ಬೆನ್ನು ನೋವಾಗಲಿ ಅಥವಾ ಹೊಟ್ಟೆ ನೋವು, ಕಾಲು ನೋವು ಅಂಥದ್ದೆಲ್ಲ ಬರೋರು ತುಂಬ ಲೇಸಿ ಇರ್ತಾರೆ ನೋಡಿ, ತಿನ್ನೋದು, ಮಲ್ಕೊಳ್ಳೋದು, ಅಥವಾ ಕೂತ್ಕೊಂಡಲ್ಲೇ ಇರ್ತಾರೆ ಅಥವಾ ಮಲ್ಕೊಂಡೇ ಇರ್ತಾರೆ ಕೆಲವೊಬ್ಬರೆಲ್ಲ. ಅಂಥವ್ರದ್ದು ಲೈಫ್ ಸ್ಟೈಲ್ ಅಂತೇಳಿದರೆ ತುಂಬ ಒಂದು ಇದಂತ ಹೇಳ್ತೇನೆ ನಾನು. ಒಂದು ಬೊಜ್ಜು, ಆಮೇಲೆ ಇದು ನಮ್ಮ ಹಾರ್ಟಿದು ಪ್ರಾಬ್ಲಮ್ಮು, ಕ್ಯಾನ್ಸರು, ಶುಗರು. ಯಾಕಂತೇಳಿದರೆ ನಾವೀಗ ಕೂತ್ಕೊಂಡಲ್ಲೇ ಕೂತ್ಕೊಂಡಿದ್ರೆ ಅಥವಾ ಮಲ್ಕೊಂಡಲ್ಲೇ ಮಲ್ಕೊಂಡಿದ್ರೆ, ಅಂದರೆ ಒಬ್ಬರಿಗೆ ಕೆಲಸ ಮಾಡೋದೇ ಬೇಡ, ತಿನ್ನೋದು ಮಲ್ಕೊಳ್ಳೋದು ಹಾಗೆ ಮಾಡ್ತಾ ಇರುವಾಗ ನಮ್ಮ ಬಾಡಿ ವರ್ಕ್ ಆಗೋದಿಲ್ಲ. ನೋಡಿ, ಈಗ ಒಂದು ನಾವು ವೆಹಿಕಲ್ ತೊಗೊಳ್ತೇವೆ, ವೆಹಿಕಲ್ ನಿತ್ತಲ್ಲೇ ನಿಲ್ಲಿಸಿದ್ರೆ ಅದ್ರ ಇಂಜಿನೆಲ್ಲ ಹಾಳಾಗ್ತದಲ್ಲ, ಹಾಗೆಯೇ ನಮ್ಮ ಬಾಡಿ ಸಹ ಸ್ವಲ್ಪ ನಾವು ಕೆಲಸ ಮಾಡ್ತಾ ಇದ್ದರೆ ನಮ್ಮ ಇದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಕರೆಕ್ಟ್ ಆಗ್ತದೆ, ಮತ್ತು ನಾವು ತಿಂದದ್ದೆಲ್ಲ ಡೈಜೆಷನ್ ಕರೆಕ್ಟಾಗಿ ಆಗ್ತದೆ. ಇದು ಟೆನ್ಷನ್ ಟೆನ್ಷನ್ ಎಲ್ಲರ ಲೈಫಲ್ಲಿ ಇದ್ದದ್ದೇ ಇದು. ಆದರೂ ತುಂಬ ಟೆನ್ಷನ್ ಮಾಡಿಕೊಂಡು ಕುತ್ಕೊಂಡ್ರೆ ನಮ್ಮ ಹೆಲ್ತ್ ನಾವು ಹಾಳು ಮಾಡ್ಕೊಂಡೋಗೇನೆ. ಅದನ್ನು ಆದಷ್ಟು ನಾವು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ನಮಗೆ ನಮ್ಮ ಯಾರು ಕ್ಲೋಸ್ ಇದ್ದಾರೆ ಅಥವಾ ನಮ್ಮ ತುಂಬ ಪ್ರೀತಿ ಆದಂಥ ವ್ಯಕ್ತಿಗಳಿರ್ತಾರಲ್ಲ, ಅಂಥವ್ರ ಹತ್ರ ನಮ್ಮ ಕಷ್ಟನ ನಾವು ಶೇರ್ ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ದೇವರ ಧ್ಯಾನ ಮಾಡ್ಕೊಳ್ಬೋದು ಅಥವಾ ಪ್ರಾಣಾಯಾಮ, ಅದರಲ್ಲಿ ಸಹ ನಮ್ಮ ಸ್ಟ್ರೆಸ್ ಏನಾದರೂ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಇದು ಟ್ರೈ ಮಾಡಿ ನೋಡಿ ನೀವು. ಕರೆಕ್ಟಾಗಿ ನೋಡಿ, ಒಂದು ಮೂವತ್ತರಿಂದ ನಮಗೆ ಒಂದು ಅರವತ್ತು ವರ್ಷದ ತನಕ ಒಂದು ಏಳು ಗಂಟೆ ನಿದ್ರೆ ನಮಗೆ ಬೇಕಾಗ್ತದೆ. ಸೆವೆನ್ ಅವರ್ಸು ನಾವು ಮಲ್ಕೊಳ್ಳೇಬೇಕು, ನಿದ್ರೆ ಬೇಕು ನಮಗೆ. ಇಲ್ಲ ಅಂತೇಳಿ ಒಬ್ಬರು ಮಧ್ಯಾಹ್ನ ತುಂಬ ನಿದ್ರೆ ಮಾಡ್ತಾರೆ, ಆವಾಗ ರಾತ್ರಿ ನಿದ್ರೆ ಬರೋದಿಲ್ಲ. ಆದರೆ ಮಧ್ಯಾಹ್ನ ನಿದ್ರೆ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಒಂದು ಹತ್ತು ನಿಮಿಷ ರೆಸ್ಟ್ ಬಾಡಿಗೆ ಬೇಕಾಗ್ತದೆ, ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಅಷ್ಟೇ. ಆಮೇಲೆ ರಾತ್ರಿ ಮಾತ್ರ ಒಂದು ಸೆವೆನ್ ಅವರ್ಸ್ ನಾವು ಮಲ್ಕೊಳ್ಳೇಬೇಕಾಗ್ತದೆ. ಒಂದು ವೇಳೆ ನಮಗೆ ನಿದ್ರೆನೇ ಸರಿ ಬರಲಿಲ್ಲ ಅಂತೇಳಿದರೆ ಕೆಲವೊಂದು ಕಾಯಿಲೆಗಳಿಗೆ ನಾವು ಜಾಗ ಮಾಡಿಕೊಟ್ಟಾಗೆ ಆಗ್ತದೆ. ಅಂದರೆ ಟೆನ್ಷನಲ್ಲಿರುವಾಗ ನಿದ್ರೆ ಬರೋದಿಲ್ಲ ಸ್ವಾಭಾವಿಕ. ಅದಕ್ಕೆ ನಾನು ಹೇಳೋದು, ಮಲಗೋಕ್ಕಿಂತ ಮೊದಲು ಸ್ವಲ್ಪ ಧ್ಯಾನ ಅಂಥದ್ದೆಲ್ಲ ಮಾಡಿದರೆ ನಿದ್ರೆ ಬರ್ತದೆ. ಕೆಲವೊಂದು ದೇವರ ಮಂತ್ರ ನಿಮಗೆ ಗೊತ್ತಿರುವಂಥದ್ದು ಅಂಥದ್ದೆಲ್ಲ ಜಪ ಮಾಡ್ತಾ ಇದ್ದರೆ ನಿದ್ರೆ ಖಂಡಿತವಾಗ್ಲೂ ಬರ್ತದೆ. ಇಲ್ಲ ಅಂತೇಳಿದರೆ ನೋಡಿ, ಬಿ ಪಿ ಹೈ ಆಗ್ತದೆ ಅಥವಾ ಬಿ ಪಿ ಲೋ ಆಗ್ತದೆ. ನಂತರ ಪ್ಯಾರಲೈಸಿಸ್ ನಾನು ಹೇಳಿದೆಲ್ಲ ಅದು, ಅಥವಾ ಬೊಜ್ಜು, ಟೆನ್ಷನಲ್ಲಿ ಸಹ ಬೊಜ್ಜು ಬರಲಿಕ್ಕೆ ಒಂದು ಇದಿದೆ. ಹಾಗಾಗಿ ನಾನು ಹೇಳೋದು, ಏನೇ ಇದ್ರೂ ಸಹ ಟೆನ್ಷನ್ ಫ್ರೀ ಆಗಿರಬೇಕು ಒಂದು. ಇನ್ನು ಇಷ್ಟು ನಾನು ಹೇಳಿದೆ ನಿಮ್ಮ ಜೊತೆಯಲ್ಲಿ ಅಂತೇಳಿದರೆ ಇಷ್ಟು ತಪ್ಪನ್ನೆಲ್ಲ ನಾವು ಮಾಡ್ಕೊಳ್ಬಾರ್ದು ಅಂತೇಳಿ. ಹೀಗೆ ಮಾಡಿದರೆ ನಮ್ಮ ಹೆಲ್ತು ನಾವೇ ನಮ್ಮ ಕೈಯಾರೆ ಹಾಳು ಮಾಡ್ಕೊಂಡಾಗೆ ಆಗ್ತದೆ. ಇನ್ನು ನ ಮೂವತ್ತೆಂಟು ವರ್ಷದ ನಂತರ, ಅಂದರೆ ನಲವತ್ತು ವರ್ಷದ ನಂತರ ನಾವು ಈಗ ನಾವು ಲೇಡೀಸ್ಗಳು ನಮ್ಮ ಆರೋಗ್ಯನ ಯಾವ ಥರ ನೋಡ್ಕೊಳ್ಬೇಕಂತೇಳಿ, ಇದೊಂದು ಮೇನ್ ಅಂತೇಳಿದರೆ ಒಂದು ನಮ್ಮ ಹೆಲ್ತನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕಾಗ್ತದೆ. ಆರೋಗ್ಯ ತಪಾಸಣೆ ಮಾಡ್ಕೊಳ್ತಾ ಇರಬೇಕಾಗ್ತದೆ. ನಮಗೆ ಅಂತೇಳಿದರೆ ನೋಡಿ, ಈಗ ಇದು ಯಾವುದಂತೇಳಿದರೆ ಮೆಮೊಗ್ರಾಮ್ ಅಥವಾ ಪ್ಯಾಪ್ ಅಂತೇಳಿ ಒಂದು ಪರೀಕ್ಷೆ ಮಾಡ್ತಾರಲ್ಲ ಲೇಡೀಸ್ಗಳಿಗೆ, ಅಂಥದ್ದೆಲ್ಲ ಅಗತ್ಯವಾದಂಥ ಒಂದು ಅದು ಟೆಸ್ಟ್ ಅಂತಲೇ ಹೇಳ್ತೇನೆ ನಾನು. ಖಂಡಿತವಾಗ್ಲೂ ಅದನ್ನು ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಈ ಬ್ಲೀಡಿಂಗ್ ಇದು ಪ್ರಾಬ್ಲಮ್ ಎಲ್ಲ ಇರುವಾಗ ಅಥವಾ ಮೆಮೊಗ್ರಾಮ್ ಅಂತೂ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅಂಥದ್ದೆಲ್ಲ ಟೆಸ್ಟ್ ಮಾಡ್ಕೊಳ್ಳೋದ್ರಿಂದ ಮುಂದೆ ಏನಾದರೂ ಪ್ರಾಬ್ಲಮ್ ಆಗೋದಿದ್ದರೆ ನಮಗೆ ಮೊದಲೇ ಗೊತ್ತಾಗ್ತದೆ. ಅಂದರೆ ಡಾಕ್ಟ್ರು ಮೊದಲೇ ಹೇಳ್ತಾರಲ್ವ ಯಾವ ಥರ ನಾವು ಕೇರ್ಫುಲ್ ಆಗಿರ್ಬೇಕಂತೇಳಿ. ಇನ್ನೊಂದು ಅಂತೇಳಿದರೆ ಒಂದು ಕರೆಕ್ಟಾಗಿರುವಂಥ ಫುಡ್ಡನ್ನು ನಾವು ತೊಗೊಳ್ಬೇಕಾಗ್ತದೆ. ನಮಗೆ ಅಂದರೆ ಒಂದು ತರ್ಟಿ ಫೈವ್ ಆಗುವಾಗಲೇ ನಮಗೆ ಬೋನೆಲ್ಲ ಸ್ವಲ್ಪ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಹಾಗಾಗಿ ಒಂದು ಡಿಫ್ರೆಂಟ್ ಇದರಲ್ಲಿ ನಾವು ಫ್ರೂಟ್ಸನ್ನು ತೊಗೊಳ್ಬೇಕಾಗ್ತದೆ.
ಅಂದರೆ ವೆಜಿಟೇಬಲ್ಲು, ಫ್ರೂಟ್ಸು ಅಥವಾ ಇದು ಕಾಳುಗಳು ಮತ್ತು ಕಡಿಮೆ ಕೊಬ್ಬಿರುವಂತಹ ಪ್ರೋಟೀನು ಅಂಥದ್ದೆಲ್ಲ ನಾವು ತೊಗೊಳ್ಬೇಕಾಗ್ತದೆ. ಆಮೇಲೆ ಏನಾದರೂ ನಾವು ಈಗ ಜಂಕ್ ಫುಡ್ಡೆಲ್ಲ ಇರ್ತದೆ ನೋಡಿ, ಅದೆಲ್ಲ ತೊಗೊಳ್ಳೋದು ಅದನ್ನೆಲ್ಲ ಸ್ಟಾಪ್ ಮಾಡಬೇಕು. ಜಂಕ್ ಫುಡ್ ಆಗಲಿ ಅಥವಾ ತುಂಬ ಸಕ್ಕರೆ ಇರುವಂಥ ಒಂದು ಕೋಲ್ಡ್ ಡ್ರಿಂಕ್ಸು, ಸಕ್ಕರೆ ಇರುವಂಥ ಒಂದು ಫುಡ್ ತಿನ್ನೋದು ಸಹ ತಪ್ಪೇ ಅಂತ ಹೇಳ್ತೀನಿ ನಾನು. ನಂತರ ನಿಯಮಿತವಾಗಿ ಒಂದು ವ್ಯಾಯಾಮ ಮಾಡಿಕೊಳ್ಬೇಕು. ಸಿಂಪಲಾಗಿ ಆದಂಥ ಒಂದು ಎಕ್ಸಸೈಸ್ ಸಹ ನಾವು ಮಾಡ್ಬೋದು ಮನೆಯಲ್ಲಿಯೇ. ಅಂದರೆ ಈಗ ಮನೆಯಲ್ಲಿ ಕೆಲಸ ಮಾಡಿ ಸಾಕಾಗ್ತದೆ ಹೌದು, ಆದರೂ ಸಹ ಕೆಲವೊಂದು ಸಿಂಪಲಾಗಿರುವಂತಹ ಒಂದು ಎಕ್ಸಸೈಸ್ ಮನೆಯಲ್ಲಿ ನಾವು ಮಾಡ್ಕೊಳ್ಬೋದು. ಒಂದು ಪ್ರಾಣಾಯಾಮ ಮಾಡ್ಕೊಳ್ಬೋದು ಡೈಲಿ. ಆಮೇಲೆ ಕೆಲವೊಂದು ಈಗ ಯೂಟ್ಯೂಬಲ್ಲಾಗಲಿ ಅದರಲ್ಲೆಲ್ಲ ತುಂಬ ಬರ್ತಾ ಇದೆ, ಸಿಂಪಲಾಗಿರುವಂಥ ಒಂದು ಇದೆಲ್ಲ ನಾವು ಎಕ್ಸಸೈಸ್ ಎಲ್ಲ ಹೇ ಯಾವ ಥರ ಮಾಡ್ಕೊಳ್ಬೋದು ಅಂತೇಳಿ. ಖಂಡಿತವಾಗ್ಲೂ ಅದನ್ನು ಮಾಡ್ತಾ ಬನ್ನಿ. ಇದರಿಂದ ಸಹ ನಮ್ಮ ಬೋನೆಲ್ಲ ಸ್ಟ್ರಾಂಗ್ ಆಗ್ತದೆ. ಇಷ್ಟ ಅಂತೇಳಿದರೆ ಒಂದು ತರ್ಟಿ ಮಿನಿಟ್ಸ್ ಆದರೂ ನೀವು ಮಾಡ್ಕೊಳ್ಬೋದು. ಒಂದು ವೇಳೆ ಅದು ಬೇಡ ಇಲ್ಲದೆ ನೀವು ಸ್ವಿಮ್ಮಿಂಗ್ ಗೊತ್ತಿದ್ದರೆ ಸ್ವಿಮ್ಮಿಂಗ್ ಮಾಡ್ಕೊಳ್ಬೋದು, ಅಥವಾ ನೀವು ವಾಕಿಗೆ ಹೋಗ್ಬೋದು, ಅಥವಾ ನೀವು ನಿಮ್ಗೆ ಏನಾದರೂ ಡ್ಯಾನ್ಸ್ ಗೊತ್ತುಂಟು ಅಂತೇಳಿದರೆ ಡ್ಯಾನ್ಸ್ ಸಹ ಮಾಡ್ಬೋದು, ಅಥವಾ ನೀವು ನಿಮಗೆ ಯೋಗ ಗೊತ್ತಿದೆ ಅಂತೇಳಿದರೆ ಯೋಗ ಸಹ ಮಾಡ್ಬೋದು. ಹೀಗೆಲ್ಲ ಮಾಡೋದ್ರಿಂದ ನಮ್ಮ ಬಾಡಿ ಆ್ಯಕ್ಟಿವ್ ಆಗಿರ್ತದೆ. ಅದೇ ನಾನು ಫಸ್ಟಿಗೆ ಹೇಳಿದ್ದೇನಲ್ಲ, ಕೂತಲ್ಲಿ ಕೂತ್ಕೊಂಡ್ರೆ ಅಥವಾ ಮಲ್ಕೊಂಡೇ ಇದ್ದರೆ ಬೊಜ್ಜು ಜಾಸ್ತಿಯಾಗಿ ನಮಗೆ ಇಲ್ಲದೆ ಇರುವಂತಹ ಅನಾರೋಗ್ಯನ ನಾವು ತಂದ್ಕೊಂಡಾಗೆ ಆಗ್ತದೆ. ಆದಷ್ಟು ನಾವು ಬ್ರೀತಿಂಗ್ ಅಂಥದ್ದೆಲ್ಲ ಎಕ್ಸಸೈಸ್ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಧ್ಯಾನ, ಆಮೇಲೆ ಯೋಗ ಗೊತ್ತಿದ್ರೆ ಅದೇ ಹೇಳಿದೆಲ್ಲ, ಅದನ್ನೆಲ್ಲ ಮಾಡಿಕೊಂಡ್ರೆ ನಮಗೆ ಬಾಡಿ ರಿಲ್ಯಾಕ್ಸ್ ಆಗ್ತದೆ ಮತ್ತು ಸ್ಟ್ರೆಸ್ ಸ್ವಲ್ಪ ಕಮ್ಮಿ ಆಗ್ತದೆ. ಇದರಿಂದ ಸಹ ನಾವು ಸ್ವಲ್ಪ ಆರಾಮಾಗಿರುವಂಥ ಒಂದು ಲೈಫ್ ಸ್ಟೈಲನ್ನು ನಾವು ಜೀವಿಸ್ಕೊಂಡು ಹೋಗ್ಬೋದು. ಆಮೇಲೆ ನಿದ್ರೆ ಸಹ, ನಿದ್ರೆ ನಮಗಂತೂ ಬೇಕೇ ಆಗ್ತದೆ. ನಾವಂದರೆ ಬೆಳಿಗ್ಗೆ ಬೇಗ ಏಳ್ತೇವಲ್ವ, ಮಕ್ಕಳಿಗೆ ಟಿಫಿನ್ನು, ಹಸ್ಬೆಂಡಿಗೆ ಟಿಫಿನ್ನು, ಮನೆ ಕೆಲಸ ಅಂತ ಹೇಳುವಾಗ ಸ್ವಲ್ಪ ನಾವು ಬೇಗ ಏಳ್ತೇವೆ. ಆದಷ್ಟು ನಾವೊಂದು seven hours, seven to eight hours ನಮಗೆ ನಿದ್ರೆ ಬೇಕಾಗ್ತದೆ. ಮಧ್ಯಾಹ್ನ ಒಂದು ಅರ್ಧ ಗಂಟೆ ಮಲಗಿದರೆ ಸಹ ನೈಟು ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ರೆ ಬೇಕಾಗ್ತದೆ. ಆದಷ್ಟು ಮಲ್ಕೊಳ್ಳೋಕ್ಕಿಂತ ಮೊದಲು ಕೆಫೀನ್ ಇರುವಂತಹ ಇದನ್ನು ಕುಡಲಿಕ್ಕೆ, ಅಂದರೆ ಕಾಫಿ, ಟೀ ಅಂಥದ್ದೆಲ್ಲ ಅಥವಾ ಕೋಲ್ಡ್ ಡ್ರಿಂಕ್ಸ್ ಅಂಥದ್ದೆಲ್ಲ ಕುಡಲಿಕ್ಕೆ ಹೋಗಬಾರ್ದು. ನೀವು ಅದನ್ನೆಲ್ಲ ಕುಡಿದು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ, ರಾತ್ರಿ ನಿದ್ರೆ ಬರೋದಿಲ್ಲ ಅಂಥದ್ದೆಲ್ಲ ಕೆಲವೊಬ್ಬರಿಗೆ ಕುಡಿದ್ರೆ. ಇನ್ನು ನಾವಂದರೆ ಮನೆಯದು ಒಂದು ಇದರಲ್ಲಿ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಳೋದು ಕಮ್ಮಿ ಆಗ್ತಾ ಹೋಗ್ತದೆ, ಸ್ಕಿನ್ನಿದಾಗಲಿ ಕೂದಲಿನ ಬಗ್ಗೆ ಆಗಲಿ. ಆದಷ್ಟು ನಾವು ಅದ್ರ ಬಗ್ಗೆ ಸಹ ಕೇರ್ ತೊಗೊಳ್ಬೇಕಾಗ್ತದೆ. ಆದಷ್ಟು ನೀರು ಕುಡಿತಾ ಇರಿ. ಒಂದು ಪರ್ ಡೇ ಅಂತ ಹೇಳಿದರೆ ಒಂದು ಮೂರು ಲೀಟರ್ ನೀರಾದರೂ ನಾವು ಮೂರಿಂದ ಮೂರುವರೆ ಲೀಟರ್ ನೀರಾದರೂ ನಾವು ಕುಡಿಬೇಕು. ಅದರಿಂದ ಇದು ಅಂದರೆ ಡ್ರೈ ಸ್ಕಿನ್ನು ಅಂಥದ್ದೆಲ್ಲ ಆಗೋದಿಲ್ಲ. ಮತ್ತು ಫ್ರೆಶ್ ಆಗಿರ್ತೇವೆ. ನೀರು ನಮ್ಮ ಬಾಡೀಲಿ ಎಷ್ಟು ನಾವು ಕುಡಿತೇವೋ ಅಷ್ಟು ನಾವು ಫ್ರೆಶ್ ಆಗಿರ್ತೇವೆ.
ಆಮೇಲೆ ಫ್ರೆಶ್ ಆಗಿರುವಂತಹ ಫುಡ್ಡನ್ನು ನಾವು ತಗೊಳ್ಬೇಕಾಗ್ತದೆ. ಅಂತೇಳಿದರೆ ನಮ್ಮ ಮಾನಸಿಕವಾಗಿ ನಮ್ಮ ಆರೋಗ್ಯ ಕರೆಕ್ಟಾಗಿದ್ದರೆ ನಮ್ಮ ಬಾಡಿ ಸಹ ಕರೆಕ್ಟಾಗಿರ್ತದೆ. ನಿಜವಾಗ್ಲೂ ನೂರಕ್ಕೆ ನೂರು ಸತ್ಯ ಈ ಮಾತು. ನಾವು ಎಷ್ಟು ಮೆಂಟಲಿ ಸ್ಟ್ರೆಸ್ ನಾವು ತಗೊಳ್ತೇವೋ ಅಷ್ಟು ಎಫೆಕ್ಟ್ ನಮ್ಮ ಬಾಡಿ ಮೇಲೆ ಬೀಳ್ತದೆ. ಅದು ಎಷ್ಟು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ತೇವೋ ಅಷ್ಟು ನಾವು ಹೆಲ್ದಿಯಾಗಿರ್ತೇವೆ. ಇದು ತುಂಬ ಜನರ ಅನುಭವಕ್ಕೆ ಬಂದಿರ್ಬೋದು, ಹಾಗಾಗಿ ನಾನು ಹೇಳ್ತಾ ಇದ್ದೇನೆ. ಎರಡು ಬಾರಿ ಆದರೂ ಹಲ್ಲು ಬ್ರಷ್ ಅಂದರೆ ಬ್ರಷ್ ಮಾಡ್ತಾ ಇರಬೇಕು, ಬೆಳಿಗ್ಗೆ ಮತ್ತು ರಾತ್ರಿ. ಅದರ ನಂತರ ಆಹಾರದ ಬಗ್ಗೆ ತುಂಬ ಜಾಗ್ರತೆಯಿಂದ ಇರಬೇಕಾಗ್ತದೆ. ತುಂಬ ಖಾರ, ಆಮೇಲೆ ತುಂಬ ಹುಳಿಯಾಗಿರೋ ಅಥವಾ ನಿನ್ನೆ ಮೊನ್ನೆ ಫುಡ್ಡೆಲ್ಲ ಇದ್ದರೆ ಅಂಥದ್ದೆಲ್ಲ ಇದ್ದರೆ ಸ್ವಲ್ಪ ಅವಾಯ್ಡ್ ಮಾಡ್ತಾ ಬರಬೇಕು. ಆದಷ್ಟು ಸಕ್ಕರೆ ಇರುವಂತಹ ವಸ್ತುವನ್ನು ದೂರ ಇಡಿ. ಅದು ದೂರ ಇದ್ದಷ್ಟು ನಾವು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ. ಅಂದರೆ ಸ್ವೀಟ್, ಸಕ್ಕರೆ ಹಾಕಿರುವಂಥ ಸ್ವೀಟ್ಸ್ ಎಲ್ಲ, ಈಗ ಬೆಲ್ಲ ಹಾಕಿದ್ದು ಸ್ವೀಟ್ ಅದು ತಿನ್ಬೋದು, ಸಕ್ಕರೆ ಹಾಕಿರುವಂಥ ಸ್ವೀಟ್ಸನ್ನು ಆದಷ್ಟು ದೂರ ಇಡಬೇಕು ಅಂತೇಳಿದರೆ ಒಂದು ಅದೇ ಹೇಳಿ ತರ್ಟಿ ಏಯ್ಟ್ ಅಂತೇಳಿದರೆ ಒಂದು ಒಬ್ಬೊಬ್ಬರಿಗೆ ಫೋರ್ಟಿ ಏಯ್ಟ್ ಆಗುವಾಗಲೇ ಮೆನೋಪಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅದ್ರ ಬಗ್ಗೆ ಸಹ ನೀವು ಸಾಕಷ್ಟು ತಿಳ್ಕೊಂಡಿರಿ. ಒಂದು ತರ್ಟಿ ಏಯ್ಟ್ ಫೋರ್ಟಿ ಆಗುವಾಗಲೇ ಅದರ ಬಗ್ಗೆ, ಅದು ಆಗುವಾಗ ಯಾವ ಥರ ಎಲ್ಲ ನಮ್ಮ ಮಾನಸಿಕವಾಗಿ ನಾವು ಯಾವ ಥರ ಇರ್ತೇವೆ, ನಮ್ಮ ಬಾಡಿಯಲ್ಲಿ ಯಾವ ಥರ ಎಲ್ಲ ಚೇಂಜಸ್ ಆಗ್ತದಂತೇಳಿ ನೀವು ಅದರ ಮಾಹಿತಿಯನ್ನು ಮೊದಲೇ ತಿಳ್ಕೊಂಡಿಟ್ಕೊಳ್ಳಿ. ಆಗ ನಿಮ್ಗೆ ಅಷ್ಟು ಇದಾಗೋದಿಲ್ಲ. ಅಂದರೆ ಆ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಗಲಿಕ್ಕೆ ಸ್ಟಾರ್ಟ್, ಒಬ್ಬೊಬ್ಬರಿಗೆ ಬ್ಲೀಡಿಂಗ್ ತುಂಬ ಆಗ್ತದೆ, ಒಬ್ಬರಿಗೆ ಅಂದರೆ ಪೀರಿಯಡ್ಸು ಒಂದು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೊಮ್ಮೆ ಆಗೋದು, ಅಥವಾ ಆಗ್ತಾರೆ ಬ್ಲೀಡಿಂಗೇ ಆಗೋದಿಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್. ಅಥವಾ ಅದು ಬರುವಾಗ ಮತ್ತೆ ಹತ್ತಿರ ಬರ್ತಾ ಇರುವಾಗ ತುಂಬ ಬೆವರ್ಲಿಕ್ಕೆ ಸ್ಟಾರ್ಟ್ ಆಗ್ತೇವೆ, ಅಥವಾ ಎದೆ ಸ್ವಲ್ಪ ಡಬ ಡಬ ಅಂತೇಳಿ ಹೊಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ, ಏನೇನೋ ಒಂಥರ ಒತ್ತಡ ಅಥವಾ ಯಾವ ಥರ ಕಿರಿಕಿರಿ, ಯಾವ ಥರ ಮಾತಾಡೋದು ಬೇಡ, ಆ ಥರ ಎಲ್ಲ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ನೀವು ಆ ಏಜಿಂದನೇ ನೀವು ಅದನ್ನೆಲ್ಲ ನೀವು ಒಂದು ತಿಳ್ಕೊಳ್ತಾ ಬನ್ನಿ. ಆಗ ನೀವು ಆ ಆ ಮೂಮೆಂಟಲ್ಲಿ ಅಷ್ಟು ಕಷ್ಟಪಡಬೇಕಾಗಿಲ್ಲ. ನೋಡಿದ್ದಕ್ಕೆ thank you.